Dr. Padekallu Vishnu ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೆಯ ಅವತಾರದಲ್ಲಿ 10ನೆಯ ಪದ್ಯ. ಪದ್ಯ ಹೀಗಿದೆ. ಬೆಳತಿಗೆ ವಸದನ ಮೆಸೆದಿರೆ ತಳಿರ್ಜೊಂಪದೊಳುಯ್ಯಲಾಡಿ ಮೆರೆದಳದೊರ್ವಳ್, ಜಳಜದ ಮಣಿಮಂಟಪದೊಳಗೆಳವೆರೆಯಂ ತೂಗಿ ತೊಟ್ಟಿಲೊಳ್ ಸಾರ್ಚಿದವೊಲ್. ವಿಂಗಡಿಸಿ ಓದೋಣ. ಬೆಳತಿಗೆ ಪಸದನಂ ಎಸೆದಿರೆ ತಳಿರ್ ಜೊಂಪದೊಳ್ ಉಯ್ಯಲ್ ಆಡಿ ಮೆರೆದಳ್ ಅದು ಒರ್ವಳ್, ಜಳಜದ ಮಣಿಮಂಡಪದೊಳ್, ಜಳಜದ ಮಣಿಮಂಟಪದೊಳಗೆ ಎಳವೆರೆಯಂ, ಎಳ ಪೆರೆ ಎಳವೆರೆ, ಪಕಾರಕ್ಕೆ ವಕಾರಾದೇಶ, ಎಳವೆರೆಯಂ ತೂಗಿ ತೊಟ್ಟಿಲೊಳ್ ಸಾರ್ಚಿದ ಒಲ್, ಸಾರ್ಚಿದ ಒಲ್. ಇಲ್ಲಿ ಒಬ್ಬಾಕೆ ಸುಂದರಿಯಾದ ಸ್ತ್ರೀ, ಅಲ್ಲಿ ಪರಿವಾರದಲ್ಲಿ ಅನೇಕ ಮಂದಿ ಸ್ತ್ರೀಯರಿದ್ದಾರೆ ಎಂಬಂತಹ ಸೂಚನೆ ಇದೆ. ಒಬ್ಬಾಕೆ ಬಿಳಿ ಬಟ್ಟೆಯನ್ನುಟ್ಟಂತಹ ಮತ್ತು ಬಿಳಿಯ ಅಲಂಕಾರ ವಸ್ತುಗಳನ್ನು ಧರಿಸಿಕೊಂಡಿರುವಂತಹ ಒಬ್ಬಾಕೆ ಸುಂದರಿ ತಳಿರು ಜೊಂಪ, ಚಿಗುರಿನಿಂದ ಮಾಡಿದಂತಹ ಒಂದು ಚಪ್ಪರ, ಆ ಚಪ್ಪರದೊಳಗೆ ಉಯ್ಯಾಲೆಯ ಆಟವನ್ನು ಆಡಿ ಮೆರೆದಳು. ಅವಳು ಹೇಗೆ ಮೆರೆದಳು ಎಂಬುದನ್ನು ವರ್ಣಿಸಿದ್ದಾನೆ. ಜಳಜದ ಮಣಿಮಂಟಪದಲ್ಲಿ ಉಯ್ಯಾಲೆ ಆಡಿದ ಹಾಗೆ. ಹೇಗೆ, ಯಾರನ್ನು ಕುರಿಸಿ ಉಯ್ಯಾಲೆ ಆಡಿದಂತಹದ್ದು? ಎಳವೆರೆಯಂ, ಎಳೆಯ ಚಂದ್ರನನ್ನು, ಬಾಲಚಂದ್ರನನ್ನು ತೂಗಿ ತೊಟ್ಟಿಲಲ್ಲಿರಿಸಿ ಆಟವಾಡಿದಂತೆ, ತೂಗಿದಂತೆ ಎಂಬ ಒಂದು ಹೋಲಿಕೆಯನ್ನು ಮಾಡಿದ್ದಾನೆ. ಅದು ಸಾರಾಂಶ ಅದು. ಈಗ ನಾವು ಅದರ ಆ ಪದಗಳ ವಿಂಗಡಣೆ, ಜೋಡಣೆ ಇತ್ಯಾದಿಗಳನ್ನೆಲ್ಲ ನೋಡಿಕೊಂಡು ಅದನ್ನು ವಿವರಗೊಳಿಸೋಣ. ಬೆಳತಿಗೆ ಪಸದನಂ. ಬೆಳತಿಗೆ ಅಂದರೆ ನಮ್ಗೆ ಗೊತ್ತಿದೆ, ಬೆಳತಿಗೆ ಅದು ಬೆಳ್ತಿಗೆ ಎಂಬುದಾಗಿ ನಾವು ಸಾಮಾನ್ಯವಾದ ಭಾಷೆಯಲ್ಲಿ ಹೇಳ್ತೇವೆ. ಬೆಳ್ತಿಗೆ, ಬೆಳ್ತಿಗೆ ಅಂದರೆ ಬಿಳಿಯ ಅಕ್ಕಿ, ಬೆಳ್ತಿಗೆ, ಬೆಳ್ತಿಗೆ, ಬೆಳ್ತಿಗೆ ಅಕ್ಕಿ, ಬೆಳ್ತಿಗೆ ಅನ್ನ ಎಂಬ ಪ್ರಯೋಗ ಧಾರಾಳವಾಗಿ ಇದೆ. ಇನ್ನೊಂದು ವಿಧಾನದ್ದು ಕುಚ್ಚಿಗೆ ಅಥವಾ ಕುಚ್ಚಿಲು. ನಮ್ಮಲ್ಲಿ ಕುಚ್ಚಿಲು, ಕುಚ್ಚಲಕ್ಕಿ ಎಂಬ ಪ್ರಯೋಗ ಇದೆ.
ಕುಚ್ಚಿಗೆ ಎಂಬುದಾಗಿಯೂ ಹೇಳುವಂಥವರಿದ್ದಾರೆ. ಬೆಳ್ತಿಗೆ ಎಂಬುದಕ್ಕೆ ಸಮಾನವಾಗಿ ಕುಚ್ಚಿಗೆ ಎಂಬುದಾಗಿ ಹೇಳುವವರು ಇದ್ದಾರೆ. ಅಂದರೆ ಭತ್ತವನ್ನು ಅಕ್ಕಿ ಮಾಡುವಾಗ ಹಾಗೆಯೇ ಭತ್ತವನ್ನು ಕುಟ್ಟಿ ಅಕ್ಕಿ ಮಾಡಿದರೆ ಆ ಅಕ್ಕಿ ಬೆಳ್ತಿಗೆ ಅಕ್ಕಿ ಆಗ್ತದೆ, ಬೆಳ್ತಿಗೆ ಆಗ್ತದೆ ಅದು. ಅದನ್ನು ಬೇಯಿಸಿ ಮಾಡಿದಂತಹ ಅನ್ನ ಬಿಳಿ ಬಣ್ಣದಲ್ಲಿರ್ತದೆ. ಆದರೆ ಕುಚ್ಚಿಗೆ ಅಕ್ಕಿ ಮಾಡುವಂತಹ ವಿಧಾನ ಬೇರೆ. ಕೆಲವು ಕಡೆ ಕುಚ್ಚಿಗೆ ಅಕ್ಕಿ ಅಥವಾ ಕುಚ್ಚಿಲಕ್ಕಿಯ ಪ್ರಯೋಗವೇ ಇಲ್ಲದಿರುವುದರಿಂದ, ಬಳಕೆಯೇ ಇಲ್ಲದೆ ಇರುವುದರಿಂದ ಕೆಲವು ಊರಿನವರಿಗೆ ಕುಚ್ಚಲಕ್ಕಿಯ ವಿವರವೇ ಗೊತ್ತಿಲ್ಲ. ಅದಕ್ಕೆ ಕುಚ್ಚಲಕ್ಕಿ ಮಾಡಬೇಕಾದ್ರೆ ಮೊದಲು ಭತ್ತವನ್ನು ಚೆನ್ನಾಗಿ ಬೇಯಿಸಬೇಕು. ಭತ್ತ ಬೆಂದಾಗ ಭತ್ತದ ಹೊಟ್ಟು ಅಥವಾ ಉಮಿ ಅದು ಒಡೆದುಕೊಳ್ಳುತ್ತದೆ. ಆ ಹದಕ್ಕೆ ಬಂದಾಗ ಆ ಭತ್ತವನ್ನು ತೋಡಿ, ಆ ಪಾತ್ರೆಯಿಂದ ತೋಡಿ ಅಂಗಳದಲ್ಲಿ ಹರವಬೇಕು. ಅದು ಬಿಸಿಲಿಗೆ ಚೆನ್ನಾಗಿ ಒಣಗಬೇಕು. ಒಂದು ಚೆನ್ನಾದ ಬಿಸಿಲಿಗೆ ಅದನ್ನು ತೆಳ್ಳಗೆ ಹರವಬೇಕು ಅಂಗಳದಲ್ಲಿ. ಹಾಗೆ ಹರವಿ ಅದು ಒಣಗಿದ ಮೇಲೆ ಅದನ್ನು ಹಾಗೆ ಒಣಗಿಸ್ಲಿಕ್ಕೆ ಅದನ್ನು ಕೈ ಹಾಕುವುದು, ಕಾಲು ಹಾಕುವುದು ಅಂತೆಲ್ಲ ಪದ್ಧತಿ ಉಂಟು. ಅಂದರೆ ಅದನ್ನು ಒಮ್ಮೆ ಇಡೀ ಕೈಯಾಡಿಸಿ ಅದರ ಕೆಳಗಿನ ಭಾಗ ಮೇಲೆ ಬರುವ ಹಾಗೆ, ಮೇಲಿನ ಭಾಗ ಕೆಳಗೆ ಬರುವ ಹಾಗೆ ಅದನ್ನು ವ್ಯವಸ್ಥೆಗೊಳಿಸುವುದು. ಹಾಗೆ ಒಣಗಿಸಿದ ಮೇಲೆ ಅದನ್ನು ನೆರಳಿನಲ್ಲಿ ಹರಡಿ ಪುನಃ ಒಣಗಿಸಬೇಕು. ಅದರ ಪೂರ್ತಿ ಅದರ ಪಸೆ ಆರಿ ಅದು ಒಣಗಿ ಗಟ್ಟಿಯಾಗಬೇಕು. ಆಮೇಲೆ ಆ ಭತ್ತವನ್ನು ಕುಟ್ಟಬೇಕು. ಆಗ ಬರುವಂತಹ ಅಕ್ಕಿ ಏನಿದೆ ಅದಕ್ಕೆ ಕುಚ್ಚಿಲಕ್ಕಿ ಎಂಬುದಾಗಿ ಹೆಸರು. ನಮ್ಮ ಕರಾವಳಿ ಭಾಗದಲ್ಲಿ ಕುಚ್ಚಲಕ್ಕಿಯ ಬಳಕೆ ಧಾರಾಳವಾಗಿ ಇದೆ. ಇನ್ನು ಬೇರೆ ಕಡೆ ಕೆಲವು ಬಾರಿ ಮಾತ್ರ ಕುಚ್ಚಿಲಕ್ಕಿಯನ್ನು ಉಪಯೋಗ ಮಾಡ್ತಾರೆ. ಗಂಜಿ ಮಾಡುವುದಕ್ಕಾಗಿ, ಏನಾದರೂ ಅಸೌಖ್ಯ ಇದ್ದವರಿಗೆ ಗಂಜಿ ಮಾಡುವುದಕ್ಕಾಗಿ ಉಪಯೋಗಿಸುವಂತಹದ್ದು ಉಂಟು ಕೆಲವು ಕಡೆಗಳಲ್ಲಿ. ಆಮೇಲೆ ದೋಸೆ ಅಥವಾ ಬೇರೆ ಏನಾದರೂ ತಿಂಡಿಗಳನ್ನು ಅಕ್ಕಿಯಿಂದ ಮಾಡುವಾಗ ಬೆಳ್ತಿಗೆ ಮತ್ತು ಕುಚ್ಚಿಲಕ್ಕಿ ಒಟ್ಟು ಮಾಡಿ ಅದನ್ನು ಉಪಯೋಗ ಮಾಡುವಂತಹದ್ದುಂಟು. ಹಾಗೆ ಒಟ್ಟು ಮಾಡುವುದಕ್ಕೆ ಅನುಕೂಲವಾಗಿ ಇನ್ನೊಂದು ರೀತಿಯ ಬೆಳುತ್ತಿಗೆಯನ್ನು ಮಾಡ್ತಾರೆ. ಅದಕ್ಕೆ ಎದುರು ಬೆಳುತ್ತಿಗೆ ಎಂಬುದಾಗಿ ಒಂದು ಪ್ರಯೋಗ ಉಂಟು ನಮ್ಮ ಪ್ರದೇಶದಲ್ಲಿ. ಅಂದರೆ ಅದನ್ನು ಎಷ್ಟು ಬೇಯಿಸಬೇಕೋ ಅಷ್ಟು ಬೇಯಿಸಲಿಕ್ಕಿಲ್ಲ ಭತ್ತವನ್ನು, ಸ್ವಲ್ಪ ಮಾತ್ರ ಭತ್ತವನ್ನು ಹದವಾಗಿ ಬೇಯಿಸಿ, ಅಂದರೆ ಅದರ ಉಮಿ ಒಡೆಯುವವರೆಗೆ ಬೇಯಿಸಲಿಕ್ಕಿಲ್ಲ, ಹದವಾಗಿ ಬೇಯಿಸಿ ಒಣಗಿಸಿ ಕುಟ್ಟಿ ಅಕ್ಕಿ ಮಾಡುವಂತಹದ್ದು. ಆ ಅಕ್ಕಿ ಎದುರು ಬೆಳುತ್ತಿಗೆ, ಅಂದರೆ ಪೂರ್ಣ ಬೆಳುತ್ತಿಗೆ ಅಲ್ಲ, ಪೂರ್ಣ ಕುಚ್ಚಿಲಕ್ಕಿಯೂ ಅಲ್ಲ ಎಂಬ ಆ ರೀತಿಯದ್ದು. ಅದರ ಆ ಅಕ್ಕಿಯನ್ನು ಉಪಯೋಗ ಮಾಡುವಂತಹದ್ದು, ತಿಂಡಿ ತಯಾರು ಮಾಡುವುದಕ್ಕೆ ಉಪಯೋಗ ಮಾಡುವಂತಹದ್ದು ಉಂಟು. ಅಂದರೆ ಬೆಳುತ್ತಿಗೆ ಮತ್ತು ಕುಚ್ಚಿಗೆಯನ್ನು ಮಿಶ್ರ ಮಾಡಿ ತಿಂಡಿ ಮಾಡುವಂತಹ ಅದೇ ಪರಿಣಾಮ ಅದರಲ್ಲಿ ಉಂಟಾಗ್ತದೆ ಎಂಬ ಕಾರಣದಿಂದ ಇದೆಲ್ಲ ಭತ್ತ ಬೇಕಾದಷ್ಟು ಬೆಳೆಸಿಕೊಂಡು ಅವರವರೇ ಈ ಕೆಲಸಗಳನ್ನು ಮಾಡುವಂತಹ ಹಳ್ಳಿಗಳಲ್ಲಿ ಈ ರೀತಿಯ ಪದ್ಧತಿ ಇದ್ದಂತಹದ್ದು. ಈಗ ಭತ್ತ ಬೆಳೆಸುವಂತಹದ್ದೇ ಕಡಿಮೆ ಆಗಿದೆ. ಕರಾವಳಿ ಪ್ರದೇಶದಲ್ಲಿ ಅಂತೂ ಭತ್ತದ ಗದ್ದೆಗಳು ವ್ಯತ್ಯಾಸ ಹೊಂದಿವೆ. ಬಿಡೋಣ, ಅದು ಕಾವ್ಯ ಪಾಠಕ್ಕೆ ಸಂಬಂಧಪಟ್ಟಂತಹದ್ದಲ್ಲ. ಆದರೂ ಬೆಳ್ತಿಗೆ ಅಂತ ಹೇಳಿದರೆ ಬಿಳಿ ಅಕ್ಕಿ, ಕುಚ್ಚಿಲು ಅಥವಾ ಕುಚ್ಚಿಗೆ ಅಂತ ಹೇಳಿದರೆ ಆ ಬಿಳಿ ಅಕ್ಕಿ ಅಲ್ಲದೆ ಇರುವಂತಹದ್ದು, ಬೇಯಿಸಿ ಮಾಡಿದಂತಹದ್ದು. ಆ ಕಾರಣದಿಂದಲೇ ಭತ್ತವನ್ನು ಬೇಯಿಸಿ ಮಾಡಿದ ಅಕ್ಕಿ, ಕುಚ್ಚಲಕ್ಕಿಯನ್ನು ಬೇಯಿಸಿ ಮಾಡಿದಂತಹ ಅನ್ನವನ್ನು ದೇವರಿಗೆ ನೈವೇದ್ಯ ಮಾಡುವಂತಹ ಪದ್ಧತಿ ಇಲ್ಲ. ಯಾಕೆಂದರೆ ಅದು ಎರಡು ಸಲ ಬೇಯಿಸಿದಂತಹದ್ದಾಗ್ತದೆ ಎಂಬ ಕಾರಣ. ದೇವರಿಗೆ ಮತ್ತು ಬೇರೆ ವಿಶೇಷವಾದಂತಹ ಭೋಜನಗಳಿಗೆ ಬೆಳ್ತಿಗೆ ಅಕ್ಕಿಯ ಅನ್ನವನ್ನೇ ಬಳಸುವಂತಹದ್ದು ಸಾಮಾನ್ಯವಾದಂತಹ ಪದ್ಧತಿ. ಈ ಪದ್ಧತಿ ಎಲ್ಲರಿಗೂ ಗೊತ್ತಿರಲಿಕ್ಕೆ ಕಾರಣ ಇಲ್ಲ. ಯಾಕೆಂದರೆ ಕೆಲವು ಪ್ರದೇಶದಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ಕುಚ್ಚಲಕ್ಕಿಯ ಪ್ರಯೋಗ ಎಂಬಂತಹದ್ದು, ಬಳಕೆ ಎಂಬಂತಹದ್ದೇ ಇಲ್ಲ. ಬೆಳತಿಗೆ ಪಸದನಂ. ಇನ್ನೂ ಒಂದು ವಿಷಯವನ್ನು ಇಲ್ಲಿ ಹೇಳಬೇಕು. ನಾವು ಸಾಮಾನ್ಯವಾದಂತಹ ರೂಢಿಯಲ್ಲಿ ಇರುವಂತಹ ಪದಗಳಿಗೂ ಅನ್ಯ ಭಾಷೆಯ ಪದಗಳನ್ನು ಉಪಯೋಗ ಮಾಡಿ ಇದನ್ನು ಮರೆತೇ ಬಿಡ್ತೇವೆ, ನಮ್ಮ ಭಾಷೆಯ ಪದಗಳನ್ನು ಮರೆತೇ ಬಿಡ್ತೇವೆ. ಈಗ ನೀವು ಯಾವುದೇ ಸಮಾರಂಭಕ್ಕೆ ಹೋದರೆ ಊಟದ ಸಂದರ್ಭದಲ್ಲಿ ಬಡಿಸುವವರು ಬೆಳ್ತಿಗೆ ಅನ್ನ ಬೇಕೋ ಅಥವಾ ಕುಚ್ಚಿಲನ್ನ ಬೇಕೋ ಎಂಬುದನ್ನು, ಅಥವಾ ಹೋಟೆಲ್ಗಳಲ್ಲಿ ಕೂಡ, ಈ ದಕ್ಷಿಣ ಕನ್ನಡದ ಹೋಟೆಲ್ಗಳಲ್ಲಿ ಅಥವಾ ಕರಾವಳಿಯ ಹೋಟೆಲ್ಗಳಲ್ಲಿ ಹೋದರೆ ಬೆಳ್ತಿಗೆಯ ಅನ್ನವೂ ಇದೆ, ಕುಚ್ಚಿಗೆ ಅನ್ನವೂ ಇದೆ. ಅವರು ನಿಮಗೆ ವೈಟ್ ರೈಸಾ ಬಾಯ್ಲ್ಡ್ ರೈಸಾ ಅಂತ ಕೇಳುವುದಷ್ಟೇ ಹೊರತು ಬೆಳ್ತಿಗೆ ಅಕ್ಕಿ ಅನ್ನ ಬೇಕೋ ಅಥವಾ ಕುಚ್ಚಿಲಕ್ಕಿ ಅನ್ನ ಬೇಕೋ ಅಂತ ಕೇಳುವಂಥ ಪದ್ಧತಿಯೇ ಇಲ್ಲ. ಅನ್ನ ಎಂಬಂತಹದ್ದೇ ಇಲ್ಲ. ಅನ್ನ ಎಂಬುದು ಸಂಸ್ಕೃತ ಶಬ್ದ ಇರಬಹುದು, ಆದರೆ ನಮ್ಮಲ್ಲಿ ಬಳಕೆಯಲ್ಲಿದೆ ಅನ್ನ ಎಂಬಂತಹದ್ದು. ಆ ಅನ್ನ ಬೇಕು ಅಂತ ಕೇಳುವುದಿಲ್ಲ, ರೈಸ್ ಬೇಕಾ ಅಂತ ಹೇಳುವಂಥ, ಅಥವಾ ರೈಸ್ ಬೇಕು. ಹೀಗೆ ನಮ್ಮ ಸರಳವಾಗಿ ಸಹಜವಾಗಿ ನಮ್ಮ ಭಾಷೆಯಲ್ಲಿ ಬಳಸುವಂತಹ ಪದಗಳನ್ನು ಕೂಡ ನಾವು ಬಿಟ್ಟು ಕೊಡ್ತಾ ಇದ್ದೇವೆ. ಇದರಿಂದ ಭಾಷೆಯ ಮೇಲೆ ಪರಿಣಾಮ ಆಗ್ತದೆ, ಇಡೀ ಭಾಷೆಯ ಮೇಲೆ ಅದರ ಪರಿಣಾಮ ಇದೆ ಎಂಬುದನ್ನು ನಾವು ಗಮನಿಸಬೇಕು. ಇರಲಿ ಅಂತೂ ಬೆಳತಿಗೆ ವಸದನಂ ಎಸೆದಿರೆ, ಎಸೆದಿರೆ ಶೋಭಿಸಿರಲು, ಬೆಳತಿಗೆ ಪಸದನಂ, ಬೆಳತಿಗೆ ವಸದನಂ, ಪಕಾರಕ್ಕೆ ವಕಾರಾದೇಶ. ಪಸದನ ಎಂಬುದು ಪ್ರಸಾಧನ ಎಂಬ ಸಂಸ್ಕೃತ ಶಬ್ದದ ತದ್ಭವ ರೂಪ. ಪಸದನ, ಪ್ರಸಾಧನ. ಪ್ರಸಾಧನ ಅಂದರೆ ಅಲಂಕಾರಕ್ಕಾಗಿ ಬಳಸಿಕೊಳ್ಳುವಂತಹ ವಸ್ತುಗಳೆಲ್ಲವೂ ಪ್ರಸಾಧನ ವಸ್ತುಗಳು. ಅದು ಪಸದನ ಅಂದರೆ ಅಲ್ಲಿ ಬಟ್ಟೆ ಇರಬಹುದು ಅಥವಾ ಹಾರ ಮೊದಲಾದಂತಹವು ಇರಬಹುದು, ಅಲಂಕಾರಕ್ಕಾಗಿ ಬಳಸಿಕೊಳ್ಳುವಂತಹ ಬೇರೆ ಲೇಪನ ದ್ರವ್ಯಗಳು ಕೂಡ ಇರಬಹುದು. ಇದೆಲ್ಲವೂ ಸೇರಿ ಪಸದನ ಎಂಬುದಾಗಿ ಹೇಳುವುದು ಪ್ರಸಾಧನ. ಬೆಳತಿಗೆ ಪಸದನಂ ಎಸೆದಿರೆ ಅಂದರೆ ಇಡೀ ಬಿಳಿಯ ಬಟ್ಟೆ ಮತ್ತು ಬಿಳಿಯ ಅಲಂಕಾರ ಸಾಧನಗಳನ್ನೆಲ್ಲ ಧರಿಸಿದಂತಹ ಒಬ್ಬಾಕೆ ಸ್ತ್ರೀ ಬೆಳತಿಗೆ ವಸದನಂ ಎಸೆದಿರೆ, ಎಸೆದು ಇರೆ ಎಸೆದಿರೆ, ತಳಿರ್ಜೊಂಪದೊಳು ಉಯ್ಯಲಾಡಿ. ಇಲ್ಲಿ ತಳಿರ್ಜೊಂಪ ಎಂಬುದು ಕೂಡ ಶಿಥಿಲ ದ್ವಿತ್ವ ಎಂಬುದನ್ನು ಗಮನಿಸಬೇಕು. ತಳಿರ್ಜೊಂಪದೊಳು ಉಯ್ಯಲಾಡಿ ಅಂತ ಹೇಳಲಿಕ್ಕಿಲ್ಲ, ತಳಿರ್ಜೊಂಪದೊಳ್ ಅಂತ. ತಳಿರ್ಜೊಂಪದೊಳ್ ಅಲ್ಲಿ ತಳಿರಿನಿಂದ ಮಾಡಿದ, ಚಿಗುರಿನಿಂದ ಮಾಡಿದಂತಹ ಜೊಂಪ, ಜೊಂಪ ಅಂದ್ರೆ ಚಪ್ಪರ ಎಂಬರ್ಥ. ಆ ತುಳುವಿನಲ್ಲಿ ದೊಂಪ ಎಂಬಂತಹದ್ದಿದೆ, ಜೊಂಪ ಕನ್ನಡದಲ್ಲಿದೆ. ಹೊಸಗನ್ನಡದಲ್ಲಿ ಜೊಂಪ ಎಂಬುದನ್ನು ಉಪಯೋಗ ಮಾಡುವಂತಹದ್ದು ಕಡಿಮೆ, ಪ್ರಯೋಗದಲ್ಲಿ ಇಲ್ಲ ಎಂಬುದಾಗಿ ಹೇಳಬಹುದು. ತಳಿರ್ ಜೊಂಪದೊಳ್ ಉಯ್ಯಲ್ ಆಡಿ ಮೆರೆದಳ್ ಅದೊರ್ವಳ್. ಅಲ್ಲಿ ಆ ತಳಿರಿನ ಚಪ್ಪರದಲ್ಲಿ ಉಯ್ಯಲಾಟವಾಡಿದ್ದಾಳಂತೆ, ಉಯ್ಯಲಾಡಿದ್ದಾಳೆ, ಉಯ್ಯಾಲೆಯಾಡಿದ್ದಾಳೆ. ಮೆರೆದಳ್ ಶೋಭಿಸಿದಳು ಎಂಬರ್ಥ ಇಲ್ಲಿ. ಅದು ಉರ್ವಳ್, ಅವಳೊಬ್ಬಾಕೆ, ಯಾವಳೊಬ್ಬಾಕೆ, ಯಾವಳೋ ಒಬ್ಬಳು ಎಂಬರ್ಥ. ಈಗ ಮೆರೆದಳ್ ಅದೊರ್ವಳ್ ಅಂತ ಇಲ್ಲಿ ಪ್ರಯೋಗ ಇದೆ. ಇದು ನಮ್ಮ ರೂಢಿಯಲ್ಲಿದೆ. ಇದು ಮೆರೆದಳ್ ಅದೊರ್ವಳ್, ಮೆರೆದಳ್ ಅವಳೊರ್ವಳ್ ಆಗ್ಬೇಕಲ್ವೇ ಅಂತ ಕೇಳಬಹುದು. ಅದೇ ಅರ್ಥ, ಅವಳೊರ್ವಳ್ ಮೆರೆದಳ್, ಅವಳೊರ್ವಳ್ ಮೆರೆದಳ್, ಹಾಗೆ ಅರ್ಥ ಮಾಡಿಕೊಳ್ಬೇಕು. ಆದರೆ ಇಲ್ಲಿ ಅದು ಎಂಬ ಶಬ್ದ ಪ್ರಯೋಗದಲ್ಲಿದೆ. ಹಾಗಾದ್ರೆ ಒರ್ವಳ್ ಅಂತ ಇದೆ, ಅಲ್ಲಿ ಸ್ತ್ರೀಲಿಂಗ ಇದೆ, ಅದು ಎಂಬುದು ನಪುಂಸಕಲಿಂಗ, ಅದು ವ್ಯತ್ಯಾಸ ಆಯ್ತಲ್ಲ ಅಲ್ಲಿ ಅಂತ ಕೇಳಿದ್ರೆ ಆ ಥರದ ಪ್ರಯೋಗ ಇದೆ. ಅದು ಎಂಬ ಶಬ್ದದ ಸ್ತ್ರೀಲಿಂಗ ರೂಪ ಅವಳ್, ಪುಲ್ಲಿಂಗ ರೂಪ ಅವನ್ ಎಂಬಂತಹದ್ದು. ಆದ್ರಿಂದ ಅದು ಎಂಬುದು ಆ ಅರ್ಥವನ್ನು ಕೊಡ್ತದೆ ಎಂಬುದಾಗಿ ಭಾವಿಸಬೇಕು. ಪುಲ್ಲಿಂಗ ಸ್ತ್ರೀಲಿಂಗ ಶಬ್ದಗಳ ಅರ್ಥಗಳೇನಿವೆ ಆ ಅರ್ಥಗಳನ್ನು ಅದು ಕೊಡ್ತದೆ, ಸಮರ್ಥವಾಗಿ ಕೊಡ್ತದೆ ಅಂತ ಅದು. ಇನ್ನು ಹೊಸಗನ್ನಡದಲ್ಲಿ ಕೂಡ ಇದು ಪ್ರಯೋಗದಲ್ಲಿದೆ. ಈಗ ಯಾವನೋ ಒಬ್ಬನನ್ನು ತೋರಿಸಿ, ಓ ಅದು ಯಾರು, ನಿಜವಾಗಿ ಅವನು ಯಾರು ಅಥವಾ ಅವರು ಯಾರು, ಈ ರೀತಿ ಕೇಳಬೇಕಾಗಿತ್ತಲ್ಲ, ಅದು ಯಾರು ಎಂಬುದಾಗಿ. ಆಮೇಲೆ ಸಮೀಪದಲ್ಲೇ ಒಬ್ಬನನ್ನು ನಿಲ್ಲಿಸಿ ಇನ್ನೊಬ್ಬನಿಗೆ ಪರಿಚಯ ಮಾಡಿಕೊಡೋದು, ಇದ್ಯಾರು ನಿನಗೆ ಗೊತ್ತುಂಟ, ಇದ್ಯಾರು, ನಿಜವಾಗಿ ಇವರು ಯಾರು ಅಥವಾ ಇವನು ಯಾರು ಆಗಬೇಕು. ಯಾರು ಎಂಬುದು ಕೂಡ ಇವನು ಯಾವನು ಅಂತ ಆಗಬೇಕು. ನಿಜವಾಗಿ ಯಾರು ಎಂಬುದೇ ಬಹುವಚನ, ಆದರೆ ಬಹುವಚನ ಏಕವಚನದ ರೂಪದಲ್ಲಿ ಬಳಕೆಯಲ್ಲಿದೆ ನಮ್ಮಲ್ಲಿ ಯಾರು ಎಂಬಂತಹದ್ದು. ಇದ್ಯಾರು ಗೊತ್ತುಂಟಾ ಅಂದ್ರೆ ಇವನು ಯಾರು ಗೊತ್ತುಂಟ ಎಂಬುದೇ ಅರ್ಥ, ಅಥವಾ ಇವರು ಯಾರು ಗೊತ್ತುಂಟೋ ಎಂಬುದೇ ಅರ್ಥ ಅಲ್ಲಿ ಇದು ಯಾರು ಅಂತ ಹೇಳಿದೆ. ಹಾಗೆ ಅದು ಯಾರು, ಇದ್ಯಾರು, ಈ ತರದ ಬಳಕೆ ಕನ್ನಡದಲ್ಲಿದೆ. ಅದೇ ರೀತಿ ಇಲ್ಲಿ ಹಳಗನ್ನಡದಲ್ಲಿ ಈ ಬಳಕೆ ಇದೆ ಎಂಬುದಕ್ಕೆ ಇದೇ ದೃಷ್ಟಾಂತ. ಮೆರೆದಳ್ ಅದೊರ್ವಳ್, ಮೆರೆದಳ್ ಅವಳೋರ್ವಳ್ ಎಂಬುದೇ ಅರ್ಥ. ಮೆರೆದಳ್ ಅದೊರ್ವಳ್ ಯಾರು?
ಒಬ್ಬಾಕೆ ಸ್ತ್ರೀ ಜಳಜದ ಮಣಿಮಂಟಪದೊಳ್, ಮಂಟಪ ಅಂತ ನಮ್ಮಲ್ಲಿ ಬಳಕೆಯಲ್ಲಿದೆ, ಮಂಡಪ ಸಂಸ್ಕೃತ ರೂಪ ಮಂಡಪ ಎಂಬುದು, ಅದು ಎರಡು ಇರಬೇಕು ಪ್ರಾಯಶಃ ಸಂಸ್ಕೃತದಲ್ಲಿಯೂ ಕೂಡ. ಅಂತೂ ಮಣಿಮಂಡಪ, ಜಳಜದ ಮಣಿಮಂಡಪ, ಜಳಜ, ಜಳಜ ಅಂತ ಹೇಳಿದ್ರೆ ಕಮಲ ಎಂಬರ್ಥ. ಕಮಲದ ಮಣಿಮಂಡಪದಲ್ಲಿ, ಮಣಿಮಂಟಪದಲ್ಲಿ, ಮಣಿಮಂಟಪದೊಳಗೆ, ಮಂಟಪದಲ್ಲಿ ಎಂಬ ಅರ್ಥ. ಈ ಅಲ್ಲಿ ಎಂಬಂಥ ಸಪ್ತಮಿ ವಿಭಕ್ತಿಗೆ ಒಳ್ಳೆಂಬುದು ಮಾತ್ರ ಅಲ್ಲ, ಒಳಗೆ ಎಂಬುದು ಇದೆ. ಮಂಟಪದೊಳಗೆ ಅಂದ್ರೆ ಮಂಟಪದಲ್ಲಿ ಎಂಬ ಅರ್ಥವೇ. ಮಣಿಮಂಟಪದೊಳಗೆ ಎಳವೆರೆಯಂ, ಎಳ ಪೆರೆ ಎಳವೆರೆ, ಎಳವೆರೆ ಎಳದು ಪೆರೆ ಎಳವೆರೆ, ಎಳದು ಎಳದು ಈ ರೂಪಗಳೆಲ್ಲ ಎಳದು ಪಳದು ಕಿರಿದು ಪಿರಿದು ಇತ್ಯಾದಿಗಳೆಲ್ಲ ಅವುಗಳ ರೂಪಗಳ ಹಾಗೆ. ಅದು ಎಳ ಪಿರಿ ಇತ್ಯಾದಿ ಇತ್ಯಾದಿ ಎಲ್ಲ ರೂಪಗಳನ್ನು ಹೊಂದುತ್ತದೆ. ಅಷ್ಟು ಅದು ಎಂಬುದು ಹೋಗಿಬಿಡ್ತದೆ. ಎಳದು ಪೆರೆ ಎಳವೆರೆ, ಪೆರೆ ಅಂದರೆ ಚಂದ್ರ ಎಂಬ ಅರ್ಥ. ಈ ಶಬ್ದವು ಹಾಗೆ ಹೊಸಗನ್ನಡದಲ್ಲಿ ಹೋಗಿಬಿಟ್ಟಿದೆ. ನೇಸರ್ ಮತ್ತೆ ಪೆರೆ ಇವೆರಡೂ ಹೋಗಿವೆ. ನೇಸರ್ ಅಂತ ಹೇಳಿದರೆ ಸೂರ್ಯ ಎಂಬ ಅರ್ಥ, ಪೆರೆ ಅಂದರೆ ಚಂದ್ರ ಎಂಬ ಅರ್ಥ. ಕಾವ್ಯಗಳಲ್ಲಿ ಮಾತ್ರ ಉಳಿದಿದೆ ಪೆರೆ, ಪೆರೆ ನೊಸಲ್, ಚಂದ್ರ ಅನ ಹಾಗಿರುವ ಹಣೆ ಎಂಬ ಪ್ರಯೋಗಗಳೆಲ್ಲ ಇವೆ ಬೇಕಾದಟ್ಟು. ಎಳದು ಪೆರೆ ಎಳವೆರೆ. ಹಾಗೆ ನಾವು ಪಳದು ಅಂದರೆ ಹಳತು ಎಂಬ ಅರ್ಥ. ನಾವು ಹಳೆಗನ್ನಡ ಎಂಬುದಾಗಿ ಕೆಲವರು ಹೇಳ್ತಾರೆ, ಹಳಗನ್ನಡ ಎಂಬುದಾಗಿ ಕೆಲವರು ಹೇಳ್ತಾರೆ. ಎರಡೂ ಸರಿಯೇ. ಆದರೆ ಹಳಗನ್ನಡ ಎಂಬುದಾಗಿ ಯಾಕೆ ಬಂತು? ಪಳದು ಕನ್ನಡಂ ಪಳಗನ್ನಡಂ, ಅದು ಹಳಗನ್ನಡ ರೂಪದಲ್ಲಿಯೇ ಸಮಸ್ತ ಪದ ಆಗಿ ಪಳಗನ್ನಡ ಎಂಬುದಾಗಿ ಆಗಿ ಪಳಗನ್ನಡದ ಪಳದು ಎಂಬ ಪಳ ಏನಿದೆ ಅದು ಮಾತ್ರ ಹಳ ಅಂತ ಆಗ್ತದೆ. ಹಳೆ ಅಂತ ಆಗದೆ ಹಳ ಅಂತ ಆಗಿ ಹಳಗನ್ನಡ ಅಂತ ಹೇಳಿ. ಅದರಿಂದ ಹೊಸಗನ್ನಡ ಹಳಗನ್ನಡ ಎಂಬುದಾಗಿ ಹೇಳುವ ರೂಢಿ ಬಂದಿದೆ. ಹಾಗೆ ಎಳವೆರೆಯಂ ತೂಗಿ ಬಾಲಚಂದ್ರ ಎಳವೆರೆ ಅಂತ ಹೇಳಿದರೆ, ಎಳವೆರೆಯಂ ತೂಗಿ ತೊಟ್ಟಿಲೊಳ್ ಸಾರ್ಚಿದ ಒಲ್, ತೂಗಿ ತೊಟ್ಟಿಲಿನಲ್ಲಿ ಸಾರ್ಚಿದ ಹಾಗೆ. ಅಂದರೆ ತೂಗಿ ಸಾರ್ಚುವ ಕೆಲಸ ಮೊದಲು, ತೊಟ್ಟಿಲಿನಲ್ಲಿ ಇರಿಸಿ ತೂಗಿದ ಹಾಗೆ ಎಂಬರ್ಥ. ಅಂದರೆ ತೊಟ್ಟಿಲಿನಲ್ಲಿ ತೂಗಿ ಇರಿಸಿದ ಹಾಗೆ ಅಂತ ಇಲ್ಲಿ ಹೇಳಿದ್ದಾನೆ. ಅಂದರೆ ತೊಟ್ಟಿಲಿನಲ್ಲಿ ಇರಿಸಿ ತೂಗಿದ ಹಾಗೆ ಎಂಬುದೇ ಅರ್ಥ. ಸಾರ್ಚು ಎಂಬುದಕ್ಕೆ ಇರಿಸು ಎಂಬುದು ಸಾಮಾನ್ಯವಾದ ಅರ್ಥ. ಆಮೇಲೆ ಇಲ್ಲಿ ಒಂದು ವ್ಯಾಖ್ಯಾನದಲ್ಲಿ ಪದ್ಮಪ್ರಸಾದ್ ಅವರು ತೂಗಿದ ಹಾಗೆ, ತೂಗು, ಸಾರ್ಚು ಅಂತ ಹೇಳಿದ್ರೆ ತೂಗು ಎಂಬ ಆ ಅರ್ಥವನ್ನು ಕೊಟ್ಟಂತಹದ್ದುಂಟು. ಸರಿ, ಅದು ಎರಡೂ ಕೂಡ ತಪ್ಪೇನಲ್ಲ ಆ ರೀತಿಯಲ್ಲಿ. ಅಂತೂ ಕಮಲದ ರತ್ನ ಮಂಟಪದಲ್ಲಿ, ಮಣಿ, ಮಣಿ ಅಂದರೆ ರತ್ನ, ರತ್ನ ಮಂಟಪದಲ್ಲಿ ಬಾಲಚಂದ್ರನನ್ನು ತೊಟ್ಟಿಲಿನಲ್ಲಿಟ್ಟು ತೂಗಿದ ಹಾಗೆ ಕಾಣ್ತಾ ಇತ್ತು. ಆ ಒಬ್ಬಾಕೆ ಸ್ತ್ರೀ, ಒಬ್ಬಾಕೆ ವಾರ ಸ್ತ್ರೀ ಉಯ್ಯಲಾಡಿದಂತಹದ್ದು ಅಂತೇಳಿ. ಇಲ್ಲಿ ಇನ್ನೊಂದು ಮಾತನ್ನು ಗಮನಿಸಬೇಕು. ತಳಿರ್ಜೊಂಪದೊಳ್ ಉಯ್ಯಲಾಡಿ ಮೆರೆದಳ್ ಅದೊರ್ವಳ್ ಜಳಜದ ಮಣಿಮಂಟಪದೊಳಗೆ ಎಳವೆರೆಯಂ ತೂಗಿ ತೊಟ್ಟಿಲೊಳ್ ಸಾರ್ಚಿದವಲ್. ಅಂದ್ರೆ ಇಲ್ಲಿ ಮರದಿಂದ ಬಿಳಲುಗಳು ಇಳಿದಿರ್ತವೆ. ಆ ಬಿಳಲುಗಳನ್ನು ಹಿಡಿದು ಉಯ್ಯಲಾಡುವಂತಹದ್ದು ಉಂಟು. ಎಳೆಯ ಮಕ್ಕಳು ಆ ಬಿಳಲುಗಳನ್ನು ಹಿಡಿದು ಅದರಲ್ಲಿ ನೇತಾಡಿಕೊಂಡು ಉಯ್ಯಲಾಡುವಂತಹದ್ದುಂಟು. ಹೀಗೆ ಸ್ತ್ರೀಯರು ಕೂಡ ಇದರಲ್ಲೇ ಆಟವಾಡಿದರು ಎಂಬರ್ಥ. ಆಮೇಲೆ ಈ ಉಯ್ಯಲಾಟದ ವ್ಯವಸ್ಥೆಗಳು ಉಪವನದಲ್ಲಿ ಇರಬಹುದು. ಉಪವನದಲ್ಲಿ ಹೇಗಿರಬಹುದು? ಸಹಜವಾದ ಬಿಳಲುಗಳಿರಬಹುದು, ಅಥವಾ ಕೆಲವು ಮರಗಳಿಗೆ ಉಯ್ಯಾಲೆಗಳನ್ನು ಕಟ್ಟಿ, ಅಂದರೆ ಹಗ್ಗಗಳನ್ನು ಅಲ್ಲಿಂದ ಇಳಿದು ಬಿಟ್ಟು ಸಣ್ಣ ಹಲಗೆಯನ್ನು ಏನಾದರೂ ವ್ಯವಸ್ಥೆ ಮಾಡಿ ಅದರಲ್ಲಿ ಕುಳಿತುಕೊಂಡು ತೂಗುವಂತಹ ವ್ಯವಸ್ಥೆ ಇರಬಹುದು. ಅಂತೂ ಈಕೆ ಉಯ್ಯಲಾಡಿದಂತಹದ್ದು, ಬಿಳಿಯ ಬಟ್ಟೆಯನ್ನುಟ್ಟಂತಹ ಈಕೆ ಉಯ್ಯಲಾಡಿದಂತಹದ್ದು, ಅದು ಬಿಳಿಯ ಚಂದ್ರನನ್ನು ಮಣಿಮಂಟಪದಲ್ಲಿರಿಸಿ ತೂಗಿದ ಹಾಗೆ ಕಂಡಿತು ಎಂಬುದನ್ನು ಹೇಳ್ತಾ ಇದ್ದಾನೆ. ಎಲ್ಲದೂ ಉತ್ಪ್ರೇಕ್ಷೆಯೇ. ಇಲ್ಲಿ ಈ ವನವರ್ಣನೆಯಲ್ಲಿ ಬಂದಂತಹ ಹೆಚ್ಚಿನ ಭಾಗಗಳೆಲ್ಲವೂ ಉತ್ಪ್ರೇಕ್ಷೆಯ ರೂಪದಲ್ಲಿಯೇ ಇವೆ. ಅಂತೂ ತೂಗಿ ತೊಟ್ಟಿಲೊಳ್ ಸಾರ್ಚಿದವಲ್. ಈ ಮುಖ್ಯವಾಗಿ ಇಲ್ಲಿ ಶೃಂಗಾರಕ್ಕೆ ಸಂಬಂಧಪಟ್ಟಂತಹ, ಸೌಂದರ್ಯಕ್ಕೆ ಸಂಬಂಧಪಟ್ಟಂತಹ ಚಿತ್ರಣಗಳನ್ನೇ ಕೊಟ್ಟಿದ್ದಾನೆ. ಹಾಗೆ ಇಲ್ಲಿಯೂ ಕೂಡ ಹಾಗೆ. ಇದು ಕೇವಲ ಸ್ತ್ರೀ ವರ್ಣನೆ ಅಂತಲ್ಲ, ಅಲ್ಲಿಯ ಸ್ತ್ರೀಯರು ನಡೆಸಿದಂತಹ ಕ್ರಿಯೆಗಳೇನಿವೆ ಆ ಕ್ರಿಯೆಗಳನ್ನು ಬೇರೆ ಬೇರೆ ರೀತಿಯಲ್ಲಿ ವರ್ಣನೆ ಮಾಡ್ತಾ ಇದ್ದಾನೆ. ನಮಸ್ಕಾರ.